ಸತ್ತೂರು ಜಾಸ್ತಿ ಆಗ್ಬಿಡುತ್ತೆ.
ನಾವು ಈ ನಮ್ಮ ಮಂಡ್ಯ ಮನ್ಮುಲ್ ಚುನಾವಣೆಯ ಪ್ರಯುಕ್ತ ಮಂಡ್ಯ ತಾಲೂಕಿನಿಂದ ನಾವು ಒಟ್ಟು ನಾಲ್ಕು ಜನ, ನಮ್ಮ ಕಾಳೇಗೌಡರು ಕೂಡ ನಾಮಿನೇಷನ್ ಸಬ್ಮಿಷನ್ ಸಬ್ಮಿಟ್ ಮಾಡ್ತಾರೆ. ರಾಮಚಂದ್ರಣ್ಣವರು, ವಿಜಯ್ ಕುಮಾರ್ ಅವರು, ನಾನು, ಮಧು ಅವರು, ಕಾಳೇಗೌಡರು, ಒಟ್ಟು ಐದು ಜನ ಮೂರು ಕ್ಷೇತ್ರಕ್ಕೆ ನಾವು ಸಬ್ಮಿಟ್ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೂತು ಯಾರನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತ ವರಿಷ್ಠರ ಒಂದು ಮಾತಿನ ಮೇರೆಗೆ ಮೂರು ಜನ ಅಂತಿಮವಾಗಿ ಕಣದಲ್ಲಿ ಉಳ್ಕೊಳ್ತೀವಿ. ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ಬಾರಿ ತಾವೇನು ಅಧಿಕಾರವ ನಮ್ಮ ರೈತಾಪಿ ವರ್ಗ ನಮಗೆ ಕೊಟ್ಟಿದ್ರು, ಅವರು ಕೊಟ್ಟಂಥ ಭರವಸೆಗಳನ್ನ ಈಡೇರಿಸಿದ್ದೀವಿ. ಇವತ್ತು ಮಂಡ್ಯ ಜಿಲ್ಲೆ ಹಾಲು ಒಕ್ಕೂಟ ಅಂದರೆ ಇವತ್ತು ಕರ್ನಾಟಕದಲ್ಲೇ ಹೆಸರುವಾಸಿಯಾಗೋಕ್ಕೆ ನಮ್ಮೆಲ್ಲ ಶ್ರಮ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಹಾಲಿನ ದರಗಳು ತಾವು ತೆಗೆದು ನೋಡ್ಬೋದು, ಸಮತೋಲನವಾಗಿ ಇವತ್ತು ಮೂವತ್ತೆರಡು ಮೂವತ್ತ್ಮೂರು ರೂಪಾಯಿವರೆಗೂ ಮ್ಯಾನೇಜ್ ಮಾಡಿದ್ದೀವಿ. ಎಷ್ಟೇ ತೊಂದರೆಗಳಿದ್ರೂ ಕೂಡ, ಕೋವಿಡ್ ಅಂತ ಕಷ್ಟದಲ್ಲೂ ಕೂಡ ನಾವು ಯಾವುದೇ ತೊಂದರೆಗಳಿಗೆ ಸಿಗ್ಲಿಕ್ತಾನೆ ನಾವು ರೈತರ ಪರವಾಗಿ ನಿಂತ್ಕೊಂಡ್ವಿ. ಇವತ್ತು ಮಂಡ್ಯ ಜಿಲ್ಲೆ ಹಾಲು ಒಕ್ಕೂಟವ ಇವತ್ತು ಗುಣಮಟ್ಟದಲ್ಲಿರ್ಬೋದು ಮೂರನೇ ಸ್ಥಾನದಲ್ಲಿದೆ, ಹೆಚ್ಚು ಹಾಲು ಸರಬರಾಜಲ್ಲಿರ್ಬೋದು ಇಡೀ ಕರ್ನಾಟಕಕ್ಕೆ ಪ್ರಥಮ ಸ್ಥಾನದಲ್ಲಿದೆ. ತಾವು ಕೊಟ್ಟಂಥ ಏನು ನಮಗೊಂದು ಅಧಿಕಾರವನ್ನು ನಾವು ಅದು ಯಾವುದೇ ಥರದ ದುರುಪಯೋಗ ಪಡಿಸ್ಕೊಳ್ತಾರೆ ರೈತಾಪಿ ವರ್ಗಕ್ಕೋಸ್ಕರ ನಾವು ಹೋರಾಟ ಮಾಡಿದ್ವಿ. ಅದಕ್ಕೋಸ್ಕರ ಈ ಸಲ ನಾವು ರಾಮಚಂದ್ರಣ್ಣವರು, ವಿಜಯ್ ಕುಮಾರ್ ನಾವೆಲ್ಲ ಸ್ಪರ್ಧೆ ಮಾಡ್ತಾ ಇದ್ದೀವಿ. ಎಲ್ಲ ನನ್ನ ಮತದಾರರು, ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರಲ್ಲಿ ಕೇಳ್ಕೊಳ್ಳೋದು ಏನಂದರೆ, ನಮ್ಮ ಮೂರು ಜನ ಅಭ್ಯರ್ಥಿಗಳು ನಮ್ಮ ಮಂಡ್ಯ ತಾಲೂಕಿಂದ ಏನು ನಾವು ಸ್ಪರ್ಧೆ ಮಾಡಿದ್ದೀವಿ, ನಮ್ಗಳಿಗೆ ಮತ್ತು ಇಡೀ ಜಿಲ್ಲೆಯಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಕೂಟದ ಏನು ಹನ್ನೆರಡು ಜನ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ, ನಮಗೆಲ್ಲರೂ ಕೂಡ ಅಧಿಕಾರ ನೀಡುವುದರ ಮುಖಾಂತರ, ಮತ ನೀಡುವುದರ ಮುಖಾಂತರ ಅಧಿಕಾರ ನೀಡಬೇಕು ಅಂತ ಕೇಳ್ಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲಿ ನಮ್ಮ ಎನ್ ಡಿ ಎ ಸರ್ಕಾರ ಇರೋದ್ರಿಂದ ಹೆಚ್ಚು ಹೆಚ್ಚು ಅನುದಾನಗಳನ್ನ ನಾವು N D B N D D ಬಿಯಿಂದ ತಂದು ಅಭಿವೃದ್ಧಿ ಪಡಿಸೋಕ್ಕೆ ಸಹಕಾರ ಆಗಬೇಕು ಅಂದಾಗ ಅನ್ ಅಂದ್ಬೇಕು ಅಂತಂದರೆ ನಮ್ಮ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಹನ್ನೆರಡಕ್ಕೆ ಹನ್ನೆರಡು ಜನ ಅಭ್ಯರ್ಥಿಗಳು ಜಯಶೀಲರಾಗಬೇಕು ಅಂತ ಹೇಳ್ತಾ, ನಾ ಇಡೀ ನನ್ನ ಹಾಲು ಉತ್ಪಾದಕರು, ಜಿಲ್ಲೆಯಲ್ಲಿರುವಂಥ ಉತ್ಪಾದಕರು, ಅಲ್ಲಿನ ಮತ ಮತದಾನದ ಹಕ್ಕನ್ನು ಪಡೆದಿರುವಂಥ ನನ್ನೆಲ್ಲ ಪ್ರತಿನಿಧಿಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಹನ್ನೆರಡು ಜನ ಏನು ನಮ್ಮ ಪಕ್ಷ ಎನ್ ಡಿ ಎ ಪಕ್ಷದಿಂದ ನಿಂತಿದ್ದೀವಿ, ನಮ್ಮೆಲ್ಲರೂ ಕೂಡ ಮತ ನೀಡುವುದರ ಮುಖಾಂತರ ಮುಂದೊಮ್ಮೆ ನಮ್ಮ ಮನ್ಮುಲ್ನ ಚೊಕ್ಕ ನೀಡಲು ತಾವೆಲ್ಲ ಸಹಕರಿಸಬೇಕು ಅಂತ ಹೇಳ್ತಾ ನಾನು ಕೇಳ್ಕೊಳ್ತೀನಿ ಸರ್.
ಈ ದಿನ ಮನ್ಮುಲ್ ಚುನಾವಣೆ ಫೆಬ್ರವರಿ ಎಂಟರಂದು ನಡೆಯಲಿರುವ ಕಾರಣ ಇವತ್ತು ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಜೆ ಡಿ ಎಸ್ ಅಭ್ಯರ್ಥಿಗಳಾಗಿ ನಮ್ಮ ರಘುನಂದನ್ ಅವರು ಹಾಗೂ ನಮ್ಮ ಕಂದ್ಲಿ ವಿಜಯ್ ಕುಮಾರ್ ಅವರು ಹಾಗೂ ನಮ್ಮ ಬೂದನೂರು ಮಧು ಅವರು, ನಾನು ಸುಧಾ ಸ್ಪರ್ಧೆ ಮಾಡಿದ್ದೀನಿ. ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೀವಿ. ಇವತ್ತು ನಮ್ಮ ಎಲ್ಲ ಮತದಾರ ಬಂಧುಗಳು ನಮ್ಮೆಲ್ಲರ ಜೆ ಡಿ ಎನ್ ಏನು ಎನ್ ಡಿ ಎ ಮತ್ತು ಜೆ ಡಿ ಎಸ್ ಪಕ್ಷದ ಮೈತ್ರಿಕೂಟಕ್ಕೆ ಒಮ್ಮತದಿಂದ ಮತವನ್ನು ನೀಡಲಿಕ್ಕೆ ರೆಡಿ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ನಾವು ಕುಂತು ನಮ್ಮ ನಾಲ್ಕು ಜನ ಅಭ್ಯರ್ಥಿಗಳಲ್ಲಿ ಮೂರು ಜನ ಫೈನಲ್ ಮಾಡ್ತೀವಿ. ಸೋಮವಾರದಂದು ನಮ್ಮದು ಹಿಂತೆಗೆಯುವ ಕಾರ್ಯಕ್ರಮ ಇರ್ತದೆ. ಅವತ್ತು ಮೂರು ನಾಲ್ಕು ಜನ ಅಭ್ಯರ್ಥಿನಲ್ಲಿ ಮೂರು ಜನ ಕಣದಲ್ಲಿ ಉಳಿಸಿ ಒಬ್ಬರನ್ನ ಹಿಂತೆಗೆಯುವಂಥ ನಮ್ಮ ನಾಯಕರು ಮತ್ತು ಮುಖಂಡರು ಕುಮಾರಣ್ಣವರ ನೇತೃತ್ವದಲ್ಲಿ ನಾವು ಆ ಕೆಲಸವನ್ನು ಮಾಡ್ತೀವಿ. ನಾವು ಒಗ್ಗಟ್ಟಾಗಿ ಚುನಾವಣೆ ಮಾಡಿ ಎನ್ ಡಿ ಎ ಮತ್ತು ಜೆ ಡಿ ಎಸ್ ಪಕ್ಷದ ಮೈತ್ರಿಕೂಟದ ಮೂರು ಜನ ಅಭ್ಯರ್ಥಿಯನ್ನು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿ ನಾವು ಚುನಾವಣೆಯಲ್ಲಿ ಆಯ್ಕೆ ಮಾಡಿ ಕರ್ಕೊಬರ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಇವಾಗ ಒಂದಷ್ಟು ಆರೋಪಗಳು ಇವೆ ಅಂತಂದ್ರೆ ಪ್ರೋತ್ಸಾಹಧನಗಳು ಸರಿಯಾಗಿ ಸಿಗ್ತಾ ಇಲ್ಲ ರೈತರುಗಳಿಗೆ.
ಪ್ರೋತ್ಸಾಹಧನ ಕೊಡೋದು ಸರ್ಕಾರ, ನಾವಲ್ಲ. ಪ್ರೋ ನಮ್ದು ಏನಿದ್ರು ಎಷ್ಟು ಲೀಟ್ರು ಹಾಲನ್ನ ಸರಬರಾಜು ಮಾಡ್ತಾರೆ ರೈತರು ಅಂತೇಳಿ ಆ ಸರಬರಾಜು ಮಾಡುವಂಥ ಒಂದು ಪಟ್ಟಿನ ನಾವು ಕಳಿಸ್ಕೊಡ್ತೀವಿ ಸರ್ಕಾರಕ್ಕೆ. ಸರ್ಕಾರದಿಂದ ಅನುದಾನವನ್ನು ಬಿಡುಗಡೆ ಮಾಡಬೇಕು.
ಅಂದರೆ ನಿಮ್ಮ ನೀವು ಒಂದು ವೇಳೆ ನಿಮ್ಗೇನೋ ಅಧಿಕಾರ ಅಧಿಕಾರ ಸಿಕ್ತು ಅಂತ ರೈತ ಸಮಸ್ಯೆಗಳ ಬಗ್ಗೆ ಏನೇನು ಇವು ಹಾಕೊಂಡಿದ್ದೀರಿ?
ನಾವು ನಾವು ಹೋದ ಚುನಾವಣೆಯಲ್ಲಿ ನಾವು ಒಂದು ಜಯಶೀಲರಾಗಿ ಬಂದ ಮೇಲೆ ನೀವು ನೋಡಿ ನಮ್ಮ ಡೈರಿನಲ್ಲಿ ಏನೇನು ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ದೀವಿ ಅಂತ ನಮ್ಮ ರೈತ ಬಾಂಧವರಿಗೆ ಮಾತ್ರ ಗೊತ್ತಿರ್ತದೆ. ಏಕೆಂದರೆ ಹೇಳುವವರು ಕೆಲವರಿಗೆ ಗೊತ್ತಾಗಲ್ಲ. ಅದು ಯಾವಾವುದು ನಮ್ಮ ಒಕ್ಕೂಟ ಫಸ್ಟು ಹದಿನೂ ಹದಿನಾಲ್ಕನೇ ಹದಿನೈದನೇ ಸ್ಥಾನದಲ್ಲಿದ್ದಂಥ ಒಕ್ಕೂಟ ಇವತ್ತು ಗುಣಮಟ್ಟದಲ್ಲಿ ಇವತ್ತು ಮೂರನೇ ಸ್ಥಾನಕ್ಕೆ ಬಂದಿದೆ. ಅದು ರೈಟ್ನಲ್ಲೂ ಅಷ್ಟೇ. ನೀವೆಲ್ಲ ನಾವು ಐದು ವರ್ಷದ ಹಿಂದೆಯೇ ಎಲ್ಲ ಒಕ್ಕೂಟಕ್ಕೆ ಹೋಲಿಸಿದಾಗ ಎಲ್ಲ ಒಕ್ಕೂಟಕ್ಕೂ ನಾಲ್ಕು ರೂಪಾಯಿ ಐದು ರೂಪಾಯಿ ಕಡಿಮೆ ಇರ್ತಿತ್ತು. ನಮ್ಮ ಒಕ್ಕೂಟ ಇವತ್ತು ಒಳ್ಳೆಯ ಸ್ಥಾನದಲ್ಲಿದೆ. ಇವತ್ತು ಡೈರಿಯು ಸುಧಾ ಉತ್ತಮವಾದ ರೀತಿಯಲ್ಲಿ ಒಂದು ಸುಚ್ಚಿದ ಸುಸಜ್ಜಿತವಾಗಿ ಇವತ್ತಿನ ಏನು ನಮ್ಮ ಫುಡ್ ಇವ್ರ ಬಗ್ಗೆ ಏನಿದೆ ಅದ್ರ ಬಗ್ಗೆ ನೀಟಾಗಿ ಡೈರಿನ ಮೇಂಟೈನ್ ಮಾಡಿದ್ದಾರೆ. ನಿಜವಾಗ್ಲೂ ನಮಗೆ ನಾವೊಂದು ಹೋಗಿ ಡೈರಿಗೆ ಐದು ವರ್ಷದಲ್ಲಿ ನಾವು ಒಳ್ಳೆಯ ಕೆಲಸವನ್ನು ಮಾಡಿದ್ದೀವಿ. ರೈತರಿಗೆ ಯಾವುದೇ ಕಾರಣಕ್ಕೂ ನಮ್ಮ ಏನು ಹಣ ಪಾವತಿಗೆ ಪೇಮೆಂಟ್ಗೆ ತೊಂದರೆ ಕೊಟ್ಟಿಲ್ಲ. ಅದು ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ತೊಂದರೆ ಆಗದ ರೀತಿಯಲ್ಲಿ ನಾವು ಮನ್ಮೂಲ್ನಲ್ಲಿ ಮನ್ಮೂಲ್ನಲ್ಲಿ ನಾವು ಅಧಿಕಾರ ಇದ್ದ ಅವಧಿನಲ್ಲಿ ಎಲ್ಲ ರೀತಿಯಲ್ಲೂ ಮಾಡಿದ್ವಿ. ಹಾಗೆ ಮ್ಯಾಟ್ಗಳಾಗ್ಬೋದು, ರೈತರಿಗೆ ಅನುಕೂಲವಾಗುವಂಥ ಹಾಲು ಕರೆಯುವ ಮಿಷನ್ ಆಗ್ಬೋದು, ಮೇವು ಕಟ್ಟಿಂಗ್ ಎಲ್ಲ ಸಬ್ಸಿಡಿ ರೀತಿಯಲ್ಲಿ ಕೊಟ್ಟು ಎಲ್ಲ ಬಿಲ್ಡಿಂಗ್ ಅನುದಾನ ಸುಧಾ ಕೊಟ್ಟು ನಾವು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದ್ದೀವಿ. ನಮ್ಮ ದೇವರು ನಂಬುವ ರೀತಿಯಲ್ಲಿ ಕೆಲಸ ಮಾಡಿದ್ದೀವಿ. ನಮ್ಮ ಜನ ಕೈ ಬಿಡಲ್ಲ. ಎನ್ ಡಿ ಎ ನಮ್ಮ ಜೆ ಡಿ ಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿಗಳಿಗೆ ನಮ್ಮ ಜೊತೆ ಬೆಂಬಲವಾಗಿದ್ದಾರೆ, ನಮ್ಮನ್ನ ಗೆಲ್ಲಿಸ್ತಾರೆ ಅವರೆಲ್ಲ. ಇವತ್ತು ಎರಡನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ನಾವು ಚುನಾವಣೆ ಮಾಡಿ ನಾವು ಚುನಾವಣೆ ಎದುರಿಸ್ತೀವಿ. Thank you.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.